ಅಲೋವೆರಾ ಇದರ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಅನುಲೋಮನವಾಗಿ ನಾವು ಉಪಯೋಗ ಮಾಡ್ಬೋದು, ದೀಪನ ಪಾಚನವಾಗಿ ಇದನ್ನು ಉಪಯೋಗ ಮಾಡ್ಬೋದು. ಒಂದೇ ಒಂದು ತಿಂಗಳಲ್ಲಿ ನಿಮ್ಮ ಫ್ಯಾಟಿ ಲಿವರ್ ಸಮಸ್ಯೆಯಿಂದ ನೀವು ಹೊರಗಡೆ ಬರಬಹುದು. ಪ್ರತಿದಿನ 10ರಿಂದ 15 ಗ್ರಾಮ್ 15 ml ನಷ್ಟು ಇದನ್ನು ಸೇವನೆ ಮಾಡೋದ್ರಿಂದ ಒಂದ್ 2-3 ತಿಂಗಳಲ್ಲಿ ನೀವು 10-15 kg 20 kg ವರೆಗೂ ತೂಕ ಕಡಿಮೆ ಮಾಡ್ಕೋಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅಲೋವೆರಾ ಕುಮಾರಿ ಅಂತ ಕರೀತಾರೆ ಆಯುರ್ವೇದದಲ್ಲಿ, ನಮ್ಮ ಕನ್ನಡದಲ್ಲಿ ಲೋಳೆಸರ ಅಂತ ಕೂಡ ಕರೀತಾರೆ. ಇದರ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಈ ಅಲೋವೆರಾದ ಗುಣಧರ್ಮವನ್ನ ನಾವು ಮುಖ್ಯವಾಗಿ ತಿಳ್ಕೊಳ್ಳೋದಾದ್ರೆ ಇದು ಶೀತವೀರ್ಯ ಗುಣಧರ್ಮವನ್ನ ಹೊಂದಿರತಕ್ಕಂಥ ಒಂದು ಪದಾರ್ಥ. ಈ ಪದಾರ್ಥ ಗುಣಧರ್ಮವನ್ನ ತಿಳ್ಕೊಳ್ಳದೆ ನಾವು ಯಾವುದೇ ಒಂದು ವನಮೂಲಿಕೆ ಆಗಲಿ ಮನೆಮದ್ದನ್ನಾಗಲಿ ಪ್ರಯೋಗ ಮಾಡೋದ್ರಿಂದ ಅದರಿಂದ ನಮಗೆ ಪರಿಪೂರ್ಣ ಲಾಭಗಳು ಸಿಗ್ಲಿಕ್ಕೆ ಆಗೋದಿಲ್ಲ, ಕೆಲವೊಮ್ಮೆ ಹಾನಿಗಳು ಆಗ್ಬೋದು. ಅದಕ್ಕೆ ಅದರ ಗುಣಧರ್ಮವನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ. ಇದರ ವೀರ್ಯ ಗುಣಧರ್ಮ ಶೀತವೀರ್ಯ ಗುಣಧರ್ಮ ಇದೆ. ಹಾಗೂ ಇದರ ಗುಣಧರ್ಮಗಳನ್ನ ಮತ್ತು ವಿಭಿನ್ನ ಗುಣಧರ್ಮಗಳನ್ನ ನೋಡೋದಾದ್ರೆ ಇದು ಸ್ನಿಗ್ಧ ಗುಣಧರ್ಮವನ್ನು ಹೊಂದಿದೆ. ಇದು ಸ್ನಿಗ್ಧ ಗುಣಧರ್ಮವನ್ನ ಹೊಂದಿದೆ. ಹಾಗೂ ಇದು ಅಂಟು ಅಂಟಿನ ಗುಣಧರ್ಮ, ಅದನ್ನ ಪಿಚ್ಚಿಲ್ ಅಂತ ಕರೀತಾರೆ. ಪಿಚ್ಚಿಲ್ ಅಂದ್ರೆ ಅಂಟು ಅಂಟಿನ ಸ್ವಭಾವವನ್ನ ಇದು ಹೊಂದಿದೆ. ಲೋಳೆ ನೋಡಿ, ಅಂಟು ಅಂಟಾಗಿರ್ತಕ್ಕಂಥ ಸ್ವಭಾವವನ್ನ ಇದರಲ್ಲಿ ನಾವು ಕಾಣ್ಬೋದು. ಹಾಗೂ ಗುರು ಗುಣಧರ್ಮವನ್ನ ಹೊಂದಿದೆ. ಗುರು ಅಂದ್ರೆ ಇದು ಜೀರ್ಣಕ್ಕೆ ಸ್ವಲ್ಪ ಕಷ್ಟವಾಗಿರ್ತಕ್ಕಂಥದ್ದು, ಜೀರ್ಣಿಸ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತಕ್ಕಂಥ ಒಂದು ಅಂಶಗಳನ್ನ ಇದು ಹೊಂದಿದೆ. ಅದಕ್ಕೆ ಹೆಚ್ಚು ಪ್ರಮಾಣದಲ್ಲಿ ಇದನ್ನ ಸೇವನೆ ಮಾಡುವ ಹಾಗೆ ಇಲ್ಲ. ಗುರು ಸ್ನಿಗ್ಧ ಪಿಚ್ಚಿಲ ಅಂದ್ರೆ ಜೀರ್ಣಿಸ್ಲಿಕ್ಕೆ ಸ್ವಲ್ಪ ಘನವಾಗಿ, ಆಮೇಲೆ ಇದು ಸ್ನಿಗ್ಧ ಅಂದ್ರೆ ಮೃದುತ್ವವನ್ನು ಒದಗಿಸ್ತಕ್ಕಂಥ ಅಂಶಗಳನ್ನು ಹೊಂದಿರೋದು, ಅಂಟು ಅಂಟಾದ ಸ್ವಭಾವವನ್ನ ಒಂದು ಅಂಶಗಳನ್ನ ಇದು ಹೊಂದಿದೆ.
ಇನ್ನ ಇದರ ಒಂದು ಗುಣಧರ್ಮಗಳನ್ನು ಮತ್ತೆ ನಾವು ಇದರ ರಸ ಗುಣಧರ್ಮವನ್ನ, ರಸವನ್ನ ಇದನ್ನು ನೋಡೋದಾದ್ರೆ ನಾವು ಇದು ಕಹಿ ಮತ್ತು ಸಿಹಿ ರಸಗಳನ್ನು ಹೊಂದಿದೆ. ಬಾಯಲ್ಲಿ ಇದರ ಟೇಸ್ಟು ಸಿಹಿ ಮತ್ತು ಕಹಿ ಸಮ್ಮಿಶ್ರಣ, ಮಧುರ ಮತ್ತು ತಿಕ್ತ ರಸವನ್ನ ಇದು ಹೊಂದಿದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇದರ ಪ್ರಭಾವವನ್ನು ನೋಡೋದಾದ್ರೆ ಇದು ಏನು ಪ್ರಭಾವವನ್ನು ಮಾಡ್ತದೆ ಶರೀರದಲ್ಲಿ? ಭೇದನವನ್ನು ಮಾಡುತ್ತೆ. ಅಂದ್ರೆ ಕತ್ತರಿಸುವ ಕೆಲಸವನ್ನ, ತುಂಡು ಮಾಡುವ ಕೆಲಸವನ್ನ, ಪುಡಿ ಮಾಡುವ ಕೆಲಸವನ್ನ ಇದು ಮಾಡ್ತದೆ. ಹೀಗೆ ಇದರ ಎಲ್ಲ ಗುಣಧರ್ಮಾದಿಗಳನ್ನ ನಾವು ತಿಳ್ಕೊಂಡಾಗ ಆಯುರ್ವೇದ ಶಾಸ್ತ್ರದಲ್ಲಿ ಇವೆಲ್ಲ ಗುಣಧರ್ಮಗಳನ್ನ ವರ್ಣನೆ ಮಾಡ್ತಕ್ಕಂಥ ಒಂದು ಶ್ಲೋಕ ಇದೆ. ಆ ಒಂದು ಭಾವಪ್ರಕಾಶ್ ನಿಘಂಟು ಅಂತಕ್ಕಂಥ ಶಾಸ್ತ್ರ ಗ್ರಂಥದಲ್ಲಿ ಅದರಲ್ಲಿ ಇವೆಲ್ಲ ವಿಚಾರಗಳನ್ನ ಹೇಳಿದ್ದಾರೆ. ಹಾಗೆ ಇದರ ಒಂದು ಪ್ರಯೋಗವನ್ನ ಹೇಗೆ ಮಾಡಬೇಕು ಅನ್ನೋ ವಿಚಾರಗಳನ್ನು ಕೂಡ ಆ ಒಂದು ಶಾಸ್ತ್ರ ಗ್ರಂಥದಲ್ಲಿ ನಾವು ತಿಳ್ಕೊಳ್ತಾ ಹೋಗೋದಾದ್ರೆ ಇದನ್ನ ಅನುಲೋಮನವಾಗಿ ನಾವು ಉಪಯೋಗ ಮಾಡ್ಬೋದು, ದೀಪನ ಪಾಚನವಾಗಿ ಇದನ್ನು ಉಪಯೋಗ ಮಾಡ್ಬೋದು, ಶೋಧನವಾಗಿ ಇದನ್ನು ಉಪಯೋಗ ಮಾಡ್ಬೋದು, ಬೃಂಹಣವಾಗಿ ಇದನ್ನು ಉಪಯೋಗ ಮಾಡ್ಬೋದು, ಬಲ್ಯವಾಗಿ ಇದನ್ನು ಉಪಯೋಗ ಮಾಡ್ಬೋದು. ಇದು ತ್ರಿದೋಷ ಶಾಮಕವಾಗಿನೂ ಕೂಡ ಇದನ್ನ ಉಪಯೋಗ ಮಾಡಬಹುದು ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಬೃಂಹಣ ಅಂದ್ರೆ ಶರೀರ ವಿಕಾಸ, ಬಲ್ಯ ಅಂದ್ರೆ ಶರೀರಕ್ಕೆ ಶಕ್ತಿ ತುಂಬುದು, ಲೇಖನ ಅಂದ್ರೆ ಶರೀರ ಶುದ್ಧೀಕರಣ ಮಾಡೋದು, ಅನುಲೋಮನ ಅಂದ್ರೆ ಶರೀರದಲ್ಲಿರ್ತಕ್ಕಂಥ ಅಬ್ಸ್ಟ್ರಕ್ಷನ್ಸ್ ಗಳನ್ನ, ಆವರಣ ದೋಷಗಳನ್ನ ಏನ್ ಮಾಡೋದು, ಸ್ವಚ್ಛ ಮಾಡೋದು, ಅನುಲೋಮನ ಮಾಡೋದು, ಹೊರಗೆ ಹಾಕೋದು, ಸರಾಗಗೊಳಿಸೋದು. ಅನುಲೋಮನ ಅಂದ್ರೆ ಸರಾಗಗೊಳಿಸುವುದು. ಹೀಗೆ ಇದರ ಎಲ್ಲ ಗುಣಧರ್ಮವನ್ನು ತಿಳ್ಕೊಂಡ ಮೇಲೆ ಇದನ್ನು ಯಾವ ಯಾವ ಕಾಯಿಲೆಗಳ ನಿಯಂತ್ರಣದಲ್ಲಿ, ನಿವಾರಣೆಯಲ್ಲಿ ನಾವು ಬಳಸಬಹುದು ಅನ್ನೋ ವಿಚಾರಗಳನ್ನ ತಿಳ್ಕೊಳ್ಳೋಣ. ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ಫ್ಯಾಟಿ ಲಿವರ್ ಅದ್ಭುತವಾಗಿರ್ತಕ್ಕಂಥ ಔಷಧಿ, ನೀವೇನು ತೆಗೆದುಕೊಳ್ಬೇಕಾಗಿಲ್ಲ. ಪ್ರತಿನಿತ್ಯ ಒಂದು 10 ರಿಂದ 15 ml ನಷ್ಟು ಅಲೋವೆರಾ ಜ್ಯೂಸು ಅಥವಾ ಅದರ ಪಲ್ಪು ಫ್ರೆಶ್ ಆಗಿ ಅದರಲ್ಲಿ ಅರ್ಧ ಚಮಚ ಹರಿತಕ್ಕಿ ಚೂರ್ಣವನ್ನು ಹಾಕಿ ನೀವು ತೆಗೆದುಕೊಳ್ಳಿ ಬೆಳಗ್ಗೆ ಮತ್ತು ಸಾಯಂಕಾಲ. ಒಂದೇ ಒಂದು ತಿಂಗಳಲ್ಲಿ ನಿಮ್ಮ ಫ್ಯಾಟಿ ಲಿವರ್ ಸಮಸ್ಯೆಯಿಂದ ನೀವು ಹೊರಗಡೆ ಬರಬಹುದು. ಮ್ಯಾಕ್ಸಿಮಮ್ 2 ರಿಂದ 3 ತಿಂಗಳು, ಮಿನಿಮಮ್ 1 ತಿಂಗಳು. ಹಾಗೇನೆ ಇದು ಲಿವರ್ಗೆ ಆಗ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನ, ಲಿವರ್ನ ಒಳಗಡೆ ಇರ್ತಕ್ಕಂಥ ಹಲವಾರು ಇನ್ಫೆಕ್ಷನ್ಗಳನ್ನ ಸರಿ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಒಟ್ಟಿನಲ್ಲಿ ಲಿವರಿನ ಸಂಜೀವಿನಿ ಔಷಧಿ ಅಂತ ನಾವಿದನ್ನ ಕರಿಬಹುದು. ಹಾಗೇನೆ ಫ್ಯಾಟ್ ಮೆಟಬಲಿಸಮ್ನ ಇದು ಕ್ರಿಯಾಶೀಲಗೊಳಿಸ್ತದೆ. ಇದರ ಒಂದು ಶಕ್ತಿ ಭೇದನ ಶಕ್ತಿಯಾಗಿರೋದ್ರಿಂದ ಫ್ಯಾಟ್ ಮೆಟಬಲಿಸಮ್, ಅದರಿಂದ ನಮ್ಮ ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲ್ ಸಹಜವಾಗಿರ್ತದೆ. ಇನ್ನಿದಾದ್ಮೇಲೆ ಕಿಡ್ನಿಯಲ್ಲಿ ಸೇರಿಕೊಂಡಿರ್ತಕ್ಕಂಥ ಕಲ್ಮಶಗಳು, ಅಸಿಡಿಕ್ ಅಂಶಗಳನ್ನ ಸ್ವಚ್ಛಗೊಳಿಸೋದ್ರಲ್ಲಿ ಇದು ಕೆಲಸ ಮಾಡ್ತದೆ.
ಹಾಗೇನೆ ಇದರ ಒಂದು ಸೇವನೆಯನ್ನ ಹರಿತಕ್ಕೆ ಚೂರ್ಣದ ಜೊತೆಗೆ ನಾವು ಸೇವನೆ ಮಾಡೋದ್ರಿಂದ ಕರುಳಿನಲ್ಲಿ ಕಟ್ಟಿರೋ ಮಲ ಸುಮಾರು ತಿಂಗಳಾನುಗಟ್ಟಲೆ ಕಟ್ಟಿರ್ತದೆ, ವರ್ಷಾನುಗಟ್ಟಲೆ ಕಟ್ಟಿರ್ತದೆ. ಅದನ್ನು ಸ್ವಚ್ಛ ಮಾಡಲಿಕ್ಕೆ 30 ml ನಷ್ಟು aloe vera juice, ಅದನ್ನು ಯಾವಾಗ 3 ತಿಂಗಳಿಗೆ ಒಂದ್ಸಲ ಅಷ್ಟೇ ತಗೋಬೇಕು. ಇದನ್ನ ಡೈಲಿ ಅಲ್ಲ, ಡೈಲಿ ಆದ್ರೆ 10ರಿಂದ 15 ml maximum. 3 ತಿಂಗಳಿಗೆ ಒಂದ್ಸಲಿ ಆದ್ರೆ 30ರಿಂದ 40 ml ನಷ್ಟಾದ್ರೂ ತಗೋಬೋದು aloe vera juice. ಅದರಲ್ಲಿ 1ರಿಂದ 1.5 ಚಮಚ ಹರಿತಕ್ಕೆ ಚೂರ್ಣ ಹಾಕಿ ನೀವು ಕುಡಿದು ಹಾಗೆ ಬಿಸಿನೀರು ಕುಡಿತಾ ಇರಬೇಕು. ಒಂದು ಬೆಳಿಗ್ಗೆ 6 ಗಂಟೆ ಕುಡಿದ್ರೆ ಮಧ್ಯಾಹ್ನ 1 ಗಂಟೆವರೆಗೂ ಬೇದಿ ಆಗುತ್ತೆ. ಕರುಳಿನಲ್ಲಿ ಕಟ್ಟಿರುವ ಎಲ್ಲ ಹೊಲಸು ಕೂಡ ಸ್ವಚ್ಛಾಗಿ ಹೋಗ್ಬಿಡುತ್ತೆ. ಅದ್ಭುತವಾಗಿರ್ತಕ್ಕಂಥ ಕ್ಲೆನ್ಸಿಂಗ್ ಮನೆಯಲ್ಲೇನೆ ಭೂತ ಶುದ್ಧಿ ಅಂತ ಕರಿಬೋದು, ಇದನ್ನ ಮಾಡ್ಕೋಬಹುದು. ಆಮೇಲೆ ಇದರಿಂದ ಒಬೆಸಿಟಿನೂ ಕೂಡ ಕಮ್ಮಿ ಆಗುತ್ತೆ. ಯಾಕಂದ್ರೆ ಲಿವರ್ ಪ್ರೊಫೈಲ್ ಸರಿ ಆಯ್ತಂದ್ರೆ ಒಬೆಸಿಟಿ ಯಾಕೆ ಕಮ್ಮಿ ಆಗಲ್ಲ? ಪ್ರತಿದಿನ 10ರಿಂದ 15 ಗ್ರಾಮ್ 15 ml ನಷ್ಟು ಇದನ್ನ ಸೇವನೆ ಮಾಡೋದ್ರಿಂದ ಒಂದ್ 2-3 ತಿಂಗಳಲ್ಲಿ ನೀವು 10-15 kg 20 kg ವರೆಗೂ ತೂಕ ಕಡಿಮೆ ಮಾಡ್ಕೋಬಹುದು. ಆದ್ರೆ ಆಹಾರ ಪದ್ಧತಿ, ಜೀವನ ಕ್ರಮ ಸರಿಯಾಗಿದ್ದು ಯೋಗ ಮಾಡಿದ್ರೆ ಮಾತ್ರ. ಇನ್ನ ಇದಾದ ಮೇಲೆ ಡಯಾಬಿಟಿಸ್ ಅನ್ನ ರಿವರ್ಸ್ ಮಾಡ್ಲಿಕ್ಕೂ ಕೂಡ ಇದು ಉಪಯೋಗ ಆಗುತ್ತೆ. ಇದೇ ಅಲೋವೆರಾದ ಒಂದು ಜ್ಯೂಸ್ನಲ್ಲಿ ಏನ್ ಮಾಡ್ಬೋದು ಅಂದ್ರೆ ತಂಗಡಿ ಹೂವು, ಗರಕೆ, ಅಮೃತಬಳ್ಳಿ, ಬಿಲ್ಪತ್ರಿ ಇವೆಲ್ಲ ನೆರಳಲ್ಲಿ ಒಣಗಿಸಿ ಸಮ ಪ್ರಮಾಣದಲ್ಲಿ ಅವನ್ನ ಚೂರ್ಣ ಮಾಡಿ ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಚೂರ್ಣವನ್ನ aloe vera juice 15 ml ನಲ್ಲಿ ಅದು 1 ಚಮಚ ಚೂರ್ಣವನ್ನು ಹಾಕಿ ಸೇವನೆ ಮಾಡೋದ್ರಿಂದ ಸಕ್ಕರೆ ಕಾಯಿಲೆ ಮತ್ತು BP ಸಮಸ್ಯೆನ ನೀವು ರಿವರ್ಸ್ ಮಾಡ್ಕೊಳ್ಬಹುದು. ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಪಾನ ಆಗುತ್ತೆ, ಹಾಗೆ ಮಾಡ್ಬೋದು. ಅದರ ಜೊತೆಗೆ ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗದಂತೆ ಇದು ತಡೀತದೆ, ಸ್ವಚ್ಛ ಮಾಡುತ್ತೆ. ಯಾಕಂದ್ರೆ ಭೇದನ ಇರೋದ್ರಿಂದ ಇದರಲ್ಲಿ ಹೃದಯದ ರಕ್ತನಾಳಗಳನ್ನು ಬ್ಲಾಕೇಜ್ ಆಗದಂತೆ ತಡೀತದೆ. ವೆರಿಕೋಸ್ ವೇನಿನ ಸಮಸ್ಯೆಯನ್ನ ನಿವಾರಿಸೋದ್ರಲ್ಲಿ ಈ ಅಲೋವೆರಾ ಮತ್ತು ಹರಿತಕಿಯ ಕಾಂಬಿನೇಷನ್ ಬಹಳ ಒಳ್ಳೆಯ ವರ್ಕ್ ಆಗುತ್ತೆ. ಹಾಗೇನೆ ಆದ್ಮೇಲೆ ಈ ಅಲೋವೆರಾದ ಒಂದು ಉಪಯೋಗದಿಂದ ಹೆಣ್ಣು ಮಕ್ಕಳಲ್ಲಿ ಬರ್ತಕ್ಕಂಥ ಮಾಸಿಕ ಋತುಸ್ರಾವದ ಸಮಸ್ಯೆಗಳು, PCOD, PCOS, fibroids, endometrium thickness, ಮುಖ್ಯವಾಗಿ ಪ್ರೊಜೆಸ್ಟರಾನ್, ಇಸ್ಟ್ರೋಜನ್ ಅಂತಕ್ಕಂಥ ಹಾರ್ಮೋನ್ಸ್ಗಳ ಅಸಮತೋಲನತೆಯನ್ನ ಇದು ಸರಿ ಮಾಡುತ್ತೆ. ಕುಮಾರಿ ಅಂತ ಕರೆದಿದ್ದಾರೆ ಅದಕ್ಕೆ. ಇದನ್ನ ಹೆಣ್ಣು ಮಕ್ಕಳಿಗೆ ಬಹು ಉಪಯೋಗಕಾರಿ ಕುಮಾರಿ ಅಲೋವೆರಾ. ಅಂಥವ್ರು ಇದನ್ನೆಷ್ಟು ಸೇವನೆ ಮಾಡ್ಬೋದು ಅಂದ್ರೆ, ಈ ಅಲೋವೆರಾವನ್ನ 10-15 ಗ್ರಾಮ್ನಷ್ಟು ml ನಷ್ಟು ಅಲೋವೆರಾವನ್ನ 1 ಚಮಚ ಶತಾವರಿ ಚೂರ್ಣದೊಂದಿಗೆ ಬೆರೆಸಿ ಸೇವನೆ ಮಾಡಿದ್ರೆ 1-2 ತಿಂಗಳಲ್ಲೇನೆ ನಿಮ್ಮ ಗರ್ಭಕೋಶದ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆ ಆಗ್ತವೆ ಅದ್ಭುತವಾಗಿ. ತುಂಬಾ ಜಾಸ್ತಿ ಸಮಸ್ಯೆ ಇದ್ದಾಗ ಅದಕ್ಕೆ ನಮ್ಮಲ್ಲಿ ಆಯುರ್ವೇದದಲ್ಲಿ ಔಷಧಿ ಕೊಡ್ತೇವೆ. ದಯವಿಟ್ಟು ಗರ್ಭಕೋಶವನ್ನ ತೆಗ್ಸಕ್ ಹೋಗಬೇಡಿ. ಗರ್ಭಕೋಶ ತೆಗೆದ್ರೆ ತುಂಬಾ ಸಮಸ್ಯೆ ಆಗುತ್ತೆ. ಅದಕ್ಕೆ ಗರ್ಭಕೋಶದಲ್ಲಿ ಹಾರ್ಮೋನ್ ವ್ಯತ್ಯಾಸದಿಂದ ಏನೇ ಸಮಸ್ಯೆಗಳಾದ್ರೂ ಕೂಡ ಆಯುರ್ವೇದದಲ್ಲಿ ಅದನ್ನ ನೀವು ಸರಿಪಡಿಸ್ಕೊಳ್ಬೋದು. ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ.
ಹಾಗೆ ಇದನ್ನು ಪ್ರಯೋಗ ಮಾಡಿ ಹೆಣ್ಣು ಮಕ್ಕಳಲ್ಲಿ ಬರ್ತಕ್ಕಂಥ ಯಾವುದೇ ಗರ್ಭಾಶಯದ ಸಮಸ್ಯೆಗಳಿಗೂ ಕೂಡ ಶತಾವರಿ ಮತ್ತು aloe vera combination the best medicine ಆಗಿ ಕೆಲಸ ಮಾಡ್ತದೆ. ಆಮೇಲೆ ಒಂದು ವಿಶೇಷ ಸೂಚನೆ ಏನಂದ್ರೆ, ಪ್ಯಾಕಿಂಗ್ ಆಗಿರೋ ಅಲೋವೆರಾವನ್ನು ಉಪಯೋಗ ಮಾಡೋದು ಉಪಯೋಗ ಇಲ್ಲ. ಯಾವುದೇ ಸ್ವರಸವನ್ನಾಗ್ಲಿ ನೀವು ಫ್ರೆಶ್ ಆಗಿ ಉಪಯೋಗ ಮಾಡೋದು ಬಹಳ ಮುಖ್ಯ. ಆ ಅಲೋವೆರಾದಲ್ಲಿ ಹೆಚ್ಚು ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಯಾಕಂದ್ರೆ ಅವ್ರಿಗೆ ಹೆಚ್ಚು ಮ್ಯಾನುಫ್ಯಾಕ್ಚರ್ ಆದ್ಮೇಲೆ ಹೆಚ್ಚು ದಿವಸಗಳ ಕಾಲ ಅದು ಉಳಿಬೇಕು ಅಂತ ಹೇಳ್ಬಿಟ್ಟು ಅವ್ರ ಆಸೆ. ಇಲ್ಲಾಂದ್ರೆ 1 ತಿಂಗಳು, 2 ತಿಂಗಳು, 3 ತಿಂಗಳಲ್ಲೇ ಅದು ಎಕ್ಸ್ಪೈರಿ ಆಗಿ ಹೋಗ್ಬಿಡ್ತದೆ. ಅದಕ್ಕೆ ಒಂದು ವರ್ಷದವರೆಗೂ ಅದು ಅಲೋವೆರಾ ಜ್ಯೂಸ್ ತಡಿಬೇಕಂತೇಳಿ ಹಲವಾರು ಅದಕ್ಕೆ ಪ್ರಿಸರ್ವೇಟಿವ್, ಕೆಲವೊಬ್ರು 2-3 ವರ್ಷದವರೆಗೂ ಅದಕ್ಕೆ ತಡಿತಕ್ಕಂಥ ಪ್ರಿಸರ್ವೇಟಿವ್ ಅನ್ನು ಹಾಕ್ತಾರೆ. ಅದು ತುಂಬಾ ಅಪಾಯಕಾರಿ. ಅದಕ್ಕೆ ಫ್ರೆಶ್ ಆಗಿ ತಯಾರಿಸ್ಕೊಳ್ಳಿ. ಇಲ್ಲಾಂದ್ರೆ ಕೆಲವರು ತಯಾರಿಸ್ತಾರೆ, 1 ತಿಂಗಳು 2 ತಿಂಗಳು ಅಷ್ಟೇ ಎಕ್ಸ್ಪೈರಿ ಇರ್ತದೆ, ನಿಯರ್ ಎಕ್ಸ್ಪೈರಿ ಇರ್ತದೆ. ಅಂದ್ರೆ ನಿಯರ್ ಅಂದ್ರೆ ತುಂಬಾ ಶಾರ್ಟ್ ಎಕ್ಸ್ಪೈರಿ ಡೇಟ್ ಅನ್ನು ಹಾಕಿ ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ತಯಾರು ಮಾಡಿರ್ತಕ್ಕಂಥದ್ರಲ್ಲಿ 2 ತಿಂಗಳು, 2 ತಿಂಗಳ ಒಳಗಡೆನೆ ಇದನ್ನು ಸೇವನೆ ಮಾಡಬೇಕು ಅಂತ ಏನ್ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ ಅಂಥದ್ರಲ್ಲಿ ಸ್ವಲ್ಪ ಕಡಿಮೆ ಪ್ರಿಸರ್ವೇಟಿವ್ ಇರ್ತವೆ. ಅನಿವಾರ್ಯತೆ ಇದ್ದಾಗ ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ತಾವು ಉಪಯೋಗ ಮಾಡ್ಬೋದು. ಅನ್ಯತಃ ನೀವು ಫ್ರೆಶ್ ಆಗಿ ಉಪಯೋಗ ಮಾಡೋದು ಬಹಳ ಒಳ್ಳೇದಂತಕ್ಕಂಥ ಮಾಹಿತಿಯನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇದ್ರ ಜೊತೆಗೆ ಜಾಯಿಂಟ್ಸ್ ಪೇನಲ್ಲಿ ಅಲೋವೆರಾ ಜ್ಯೂಸ್ನಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ, ಈ ಪಾರಿಜಾತ ಎಲೆಯ ಸ್ವರಸ ಒಂದು 10 ml aloe vera juice ಅಥವಾ ಜೆಲ್, ಅದರಲ್ಲಿ ಒಂದು 10 ml ಪಾರಿಜಾತ ಎಲೆಯ ಸ್ವರಸವನ್ನು ಬೆರೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ rheumatoid arthritis, osteoarthritis, gouty arthritis ಅನ್ನ ನಿಯಂತ್ರಣ ಮಾಡ್ಕೊಳ್ಬಹುದು. ತುಂಬಾ ವೃದ್ಧಿ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಆಯುರ್ವೇದ ಚಿಕಿತ್ಸೆಯಲ್ಲಿ ಪಂಚಕರ್ಮ ಚಿಕಿತ್ಸೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಚಿಕಿತ್ಸೆಗಳಲ್ಲಿ ನಾವು ತುಂಬಾ ಜನರನ್ನ ಆ ಸಂಧಿವಾತ, ಆಮವಾತ ಸಮಸ್ಯೆಯಿಂದ ಗುಣಪಡಿಸಿರ್ತಕ್ಕಂಥ ಅನುಭವದ ಮೂಲಕ ಹೇಳ್ತಾ ಇದ್ದೇವೆ. ಆಯುರ್ವೇದದಲ್ಲಿ ಆ ಒಂದು ಚಿಕಿತ್ಸೆ ಸಂಧಿವಾತ, ಆಮವಾತಕ್ಕೆ ತುಂಬಾ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಪ್ರಾರಂಭಿಕ ಹಂತದಲ್ಲಿದ್ದರೆ ಈ ಪಾರಿಜಾತ ಎಲೆಯ ಸ್ವರಸ ಮತ್ತೆ ಅಲೋವೆರಾ ರಸ ಇವೆರಡೂ ಬೆರೆಸಿ ಸೇವನೆ ಮಾಡೋದ್ರಿಂದ 1ರಿಂದ 3 ತಿಂಗಳ ಒಳಗಡೆಯಾಗಿ ಅಂತಹ ಸಮಸ್ಯೆಗಳಿಂದ ತಾವು ಹೊರಗಡೆ ಬರ್ಬೋದು. ಆಮೇಲೆ ಮುಖ್ಯವಾಗಿ ಚರ್ಮ ರೋಗಗಳಿಗೆ ಬಹಳ ಒಳ್ಳೇದಿದು. ಚರ್ಮ ರೋಗಗಳೇನಾದ್ರು ಇದ್ರೆ ಅಲೋವೆರಾ ರಸವನ್ನ, ಜೆಲ್ಲನ್ನ ಒಂದು 10 ml ಅಷ್ಟು ತೆಗೆದುಕೊಳ್ಳಿ. ಅದರಲ್ಲಿ ಅರ್ಧ ಚಮಚ ಅಥವಾ 1 ಚಮಚ ಅರಿಶಿಣದ ಪೌಡರ್ನ ಹಾಕಿ ನೀವು ಸೇವನೆ ಮಾಡಿ. ರಕ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಚರ್ಮ ವ್ಯಾಧಿಗಳು ಯಾವುದೇ ಇರಲಿ, ಈ ಒಂದು ಕಾಂಬಿನೇಷನ್ ಉಪಯೋಗ ಮಾಡಿ ಮಿನಿಮಮ್ 1 ಮ್ಯಾಕ್ಸಿಮಮ್ 3 ತಿಂಗಳ ಒಳಗಡೆ ಆಗಿ ನಿಮ್ಮ ಚರ್ಮ ರೋಗಗಳು ಗುಣ ಆಗ್ತವೆ. ಯಾವುದೇ ಚರ್ಮ ರೋಗ ಇರಲಿ. ತುಂಬಾ ದೋಷಗಳ ವಿಕಾರ ಜಾಸ್ತಿ ಆಗಿತ್ತು, ತುಂಬಾ ಅಂದ್ರೆ ತುಂಬಾ ಅಲ್ಲಿ ಆ ದೋಷಗಳು ಸ್ಥಾನ ಪಲ್ಲಟಗೊಂಡಿದ್ವು ಅಂದಾಗ ರೇರ್ ಕೇಸ್ಗಳಲ್ಲಿ ಕೆಲವೊಂದಿಷ್ಟು ಆಯುರ್ವೇದ ಚಿಕಿತ್ಸೆಗಳನ್ನ ತೆಗೆದುಕೊಳ್ಳುವ ಅವಶ್ಯಕತೆ ಬರ್ತದೆ. ಅನ್ಯಥಾ ಒಂದು 100ಕ್ಕೆ ಒಂದು 70-80% ಜನರು ಚರ್ಮ ರೋಗಗಳನ್ನ ಈ ಕಾಂಬಿನೇಷನ್ ಮನೆಯಲ್ಲೇ ಸರಿ ಮಾಡ್ಕೊಳ್ಬೋದು.
ಅದರಲ್ಲಿ ಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಅಮೃತ ಬಳ್ಳಿಯ ಸ್ವರಸವನ್ನು ಕೂಡ ಹಾಕ್ಬೋದು, ಒಂದು ಅರ್ಧ ಚಮಚ, ಚರ್ಮ ರೋಗಗಳ ನಿವಾರಣೆಗಾಗಿ. ಇನ್ನ ಬಹಳ ಮುಖ್ಯವಾಗಿ ಅಲೋವೆರಾವನ್ನ ಫೇಸ್ ಪ್ಯಾಕ್ ಆಗಿನೂ ಕೂಡ ಬಳಸ್ಬೋದು. ಅಲೋವೆರಾ ಜೆಲ್ಲು, ಅದರಲ್ಲಿ ಗುಲಾಬಿ ಹೂವು ಮತ್ತೆ ದಾಸವಾಳದ ಹೂವನ್ನ ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನ ಚೆನ್ನಾಗಿ ಪೇಸ್ಟ್ ತರ ಮಾಡಿ ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಸ್ವಲ್ಪ ಅದರಲ್ಲಿ ಸಮ ಪ್ರಮಾಣದಲ್ಲಿ ಮುಲ್ತಾನಿ ಮಿಟ್ಟಿನೂ ಸೇರಿಸ್ಕೊಳ್ಳಿ. ಅದನ್ನ ಫೇಸ್ ಪ್ಯಾಕ್ ಮಾಡ್ಕೊಂಡ್ರೆ ನಿಮ್ಮ ಮುಖದ ಮೇಲೆ ಆಗಿರ್ತಕ್ಕಂಥ ಬಂಗು ಕಡಿಮೆ ಆಗ್ತದೆ. ಇಂಥವೆಲ್ಲವನ್ನೂ ಉಪಯೋಗಿಸಿನೇ ನಾವು ಸೌಂದರ್ಯ ಲೇಪನ ಮಾಡಿದೆ. ಅದು ಬಂಗಿಗೆ ಬಹಳ ಒಳ್ಳೇದು. ನೀವು ಮನೇಲಿ ಮಾಡ್ಕೊಳ್ಳಿಕ್ಕಾಗದ್ರೆ ಆ ಬಂಗಿನ ಕ್ರೀಮನ್ನು ಕೂಡ ತರಿಸ್ಕೊಂಡು ಉಪಯೋಗ ಮಾಡ್ಬೋದು ನಮ್ಮ ಆಶ್ರಮದಿಂದ. ಹೀಗೆ ಇದರಿಂದ ಬಂಗು ಕಮ್ಮಿ ಆಗುತ್ತೆ. ಇದನ್ನ ನೀವು ತಲೆ ಕೂದಲು ಉದುರೋ ಸಮಸ್ಯೆ ಇರೋರು, ಆಮೇಲೆ ಡ್ಯಾಂಡ್ರಫ್ ಸಮಸ್ಯೆ ಇರೋರು, ಅದ್ರ ಜೊತೆಗೆ ತಲೆ ಕೂದಲಿನಲ್ಲಿ ಸ್ಟ್ರೆಂತ್ ಇಲ್ಲದೆ ಅರ್ಧಕ್ಕೆ ಕಟ್ ಆಗ್ತಕ್ಕಂಥದ್ದು, ಆಮೇಲೆ ಬಿಳಿ ಕೂದಲು ಆಗ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಬಳಸೋದು ಹೇಗೆ ಅಂದ್ರೆ, ಇದೇ ಅಲೋವೆರಾದ ಜ್ಯೂಸನ್ನ ನೀವೇನ್ ಮಾಡ್ಬೇಕಂದ್ರೆ ಇದರ ಸಮ ಪ್ರಮಾಣದಲ್ಲಿ ಕರಿಬೇವಿನ ಎಲೆ ಮತ್ತೆ ದಾಸವಾಳದ ಹೂವು, ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಬೃಂಗರಾಜ ಅಂತ ಸಿಗುತ್ತೆ, ಬಹಳ ಒಳ್ಳೇದದು. ಅದು ಸಿಕ್ಕರೆ ಅದನ್ನು ಸಮ ಪ್ರಮಾಣದಲ್ಲಿ ಹಾಕಿ ಅದನ್ನ ಚೆನ್ನಾಗಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಅದನ್ನ ತಲೆಗೆ ಹಾಕಿ ಚೆನ್ನಾಗಿ ಪ್ಯಾಕ್ ಹಾಕೊಳ್ಳಿ, ಹೇರ್ ಪ್ಯಾಕ್ ತರ ಹಾಕೊಳ್ಳಿ. ಹಾಕೊಂಡು ಒಂದ್ ತಾಸಿನ ನಂತರ ಅಂಟ್ವಾಳಕಾಯಿ ಅಥವಾ ಸೀಗೆಕಾಯಿಯಿಂದ ತಲೆ ತೊಳೆಯೋದು. ಇದರಿಂದ ತಲೆ ಕೂದಲು ಒಂದ್ 2-3 ತಿಂಗಳಿಗೆ ಮಾಡಿ, ವಾರಕ್ಕೊಂದ್ 2 ಸಲ ಮಾಡಿ ಚೆನ್ನಾಗಿ ಹೇರ್ ಆಯಿಲ್ ಹೇಳಿದೆ ನಾವು ನ್ಯಾಚುರಲ್ ಆಗಿ ಮನೇಲಿ ತಯಾರಿಸ್ಕೊಳ್ತಕ್ಕಂಥದ್ದು. ಆ ಎಪಿಸೋಡ್ಗಳನ್ನು ನೋಡಿ ಬೇಕಾದ್ರೆ ನಮ್ಮ ಈ ಒಂದು ಎಪಿಸೋಡ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಬೇಕಾದ್ರೆ ಅದನ್ನ ಹಾಕಿರ್ತಾರೆ. ಇಲ್ಲಾಂದ್ರೆ how to make hair oil ಅಂತೇಳಿ ನೀವು ಅಟ್ ಹೋಮ್ ಅಂತೇಳಿ vaidyasri channabasavanna ಅಂತ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ಆ ಹೇರ್ ಆಯಿಲ್ ಸಂಪೂರ್ಣ ಮಾಹಿತಿ ಇರ್ತದೆ. ಇದನ್ನ ಈ ಉಪಯೋಗವನ್ನು ಪ್ರಯೋಗವನ್ನು ಹೇರ್ ಪ್ಯಾಕ್ ಅನ್ನು ಮಾಡಿ ನೀವು ಈ ಅಲೋವೆರಾದ ಹೇರ್ ಪ್ಯಾಕ್ ಮಾಡಿದ್ಮೇಲೆ ಎಣ್ಣೆಯನ್ನ ನಾವು ಹೇಳಿಕೊಟ್ಟಿರ್ತಕ್ಕಂಥ ಎಣ್ಣೆಯನ್ನ ಪ್ರತಿನಿತ್ಯ ಪ್ರಯೋಗ ಮಾಡೋದ್ರಿಂದ ಕೂದಲು ಎಷ್ಟು ಉದ್ದ ಬರ್ತದಂದ್ರೆ ಬಹಳ ಅದ್ಭುತವಾಗಿ ಒಂದ್ 2-3 ತಿಂಗಳಲ್ಲೇ ನಿಮ್ಮ ಜಡೆ ಒಂದು ಅರ್ಧ ಅಡಿ ಒಂದ್ ಅಡಿಗೂ ಹೆಚ್ಚಿಗೆ ಆಗಿ ಬೆಳೀತಕ್ಕಂಥ ಚಾನ್ಸಸ್ಗಳು ಇರ್ತವೆ. ಇದರ ಜೊತೆಗೆ ನಿಮ್ಮಲ್ಲಿ ಈ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಕಣ್ಣಿನ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿದ್ರು ಕೂಡ ಅಲೋವೆರಾ ಬಹಳ ಒಳ್ಳೆಯದು. ಇದನ್ನು ಚಕ್ಷುಷ್ಯ ಅಂತಾನೂ ಕೂಡ ಕರೆದಿದ್ದಾರೆ. ಇದನ್ನ ಪ್ರತಿನಿತ್ಯ ಒಂದು 10-15 ml ಸೇವನೆ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆಗಳು ಕೂಡ ಬರದಂತೆ ತಡೀತದೆ. ಆಮೇಲೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ಕೆಮ್ಮು, ಕಫ, ನೆಗಡಿ, ಕೋಲ್ಡ್ ಅಲರ್ಜಿ, ಪದೇ ಪದೇ ಜ್ವರ ಬರೋದು, ಅಂತಹ ಒಂದು ಕಂಡೀಷನಲ್ಲೂ ಕೂಡ ಇದನ್ನು ನಾವು ಸೇವನೆ ಮಾಡ್ಬೋದು. ಇದರ ಜೊತೆಗೆ ಹರಿತಕಿ ಚೂರ್ಣ ಬಳಸೋದು. ಒಂದು 10 ml aloe vera, ಒಂದಿಷ್ಟು ಒಂದು ಅರ್ಧ ಚಮಚ ಒಂದು ಚಮಚ ಹರಿತಕಿ ಚೂರ್ಣವನ್ನು ಬೆರೆಸಿ ನೀವು ಒಂದು ತಿಂಗಳು ಮಿನಿಮಮ್, 1.5 ತಿಂಗಳು ಮ್ಯಾಕ್ಸಿಮಮ್ ಸೇವನೆ ಮಾಡೋದ್ರಿಂದ ಇಂಥ ಇಮ್ಯುನಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಂದ ತಾವು ಹೊರಗಡೆ ಬರ್ಬೋದು.
ತುಂಬಾ ವೃದ್ಧಿಯಾಗಿದ್ರೆ ಆಯುರ್ವೇದ ವೈದ್ಯರ ಸಲಹೆಯನ್ನ ನೀವು ಪಡ್ಕೊಳ್ಬೇಕಾಗತ್ತೆ. ಪ್ರಾರಂಭಿಕ ಹಂತದಲ್ಲಿದ್ದರೆ ಇದನ್ನ ನೀವು ಉಪಯೋಗ ಮಾಡ್ಬೋದು. ಮತ್ತೆ ಪದೇ ಪದೇ ಜ್ವರ ಬಂದು ಸ್ಪ್ಲೀನ್ ಎನ್ಲಾರ್ಜ್ಮೆಂಟ್ ಆಗ್ತಕ್ಕಂಥದ್ದು ಇಂಥದ್ದೇನೇ ಇದ್ರೂ ಕೂಡ ಅದನ್ನ ಇದು ಸರಿಪಡಿಸುತ್ತೆ ಅಲೋವೆರಾ ಜ್ಯೂಸು. ಹಾಗೇನೆ ಶರೀರದಲ್ಲಿ ವೈರಸ್ಗಳ ಹಾವಳಿಯನ್ನ ಇದು ಬಾರದಂತೆ ತಡೀತದೆ. ಶರೀರವನ್ನ ತುಂಬಾ ಸ್ಟ್ರೆಂತ್ಫುಲ್ ಆಗಿ ಇಡ್ತಕ್ಕಂಥ ಕಾರ್ಯವನ್ನು ಕೂಡ ಇದು ಮಾಡ್ತದೆ. ಇಮ್ಯುನಿಟಿ ಪವರನ್ನ ಇದು ಸ್ಟ್ರಾಂಗ್ ಮಾಡುತ್ತೆ. ಒಟ್ಟಿನಲ್ಲಿ ಸಪ್ತ ಧಾತುಗಳನ್ನು ಕ್ರಿಯಾಶೀಲಗೊಳಿಸಿ ಮೂರು ದೋಷಗಳನ್ನು ಸಮತೋಲನಗೊಳಿಸಿ ಆರೋಗ್ಯವಂತ ಜೀವನವನ್ನ ಸಾಗಿಸ್ಲಿಕ್ಕೆ ಅಲೋವೆರಾ ಭೂಲೋಕದ ಅಮೃತ. ಇದನ್ನ ಪ್ರಯೋಗ ಮಾಡತಕ್ಕಂಥ ವಿಧಾನವನ್ನು ಸರಿಯಾಗಿ ತಿಳ್ಕೊಳ್ಳಿ. ಮತ್ತೆ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಮಕ್ಳು, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರು, ಮತ್ತೆ ತುಂಬಾ ಓವರ್ ಬ್ಲೀಡಿಂಗ್ ಏನಾದ್ರು ಶರೀರದಲ್ಲಿದ್ರೆ ಅಂಥವ್ರು ಇದರ ಬಳಕೆಯನ್ನ ಮಾಡುವ ಹಾಗಿಲ್ಲ. ಉಳಿದಂತೆ ಎಲ್ಲರೂ ಕೂಡ ನಾನು ಹೇಳಿರೋ ಕ್ರಮದಲ್ಲಿ, ವಿಧಾನದಲ್ಲಿ, ಅನುಪಾನದಲ್ಲಿ ಇದರ ಸೇವನೆಯನ್ನು ಮಾಡೋದ್ರಿಂದ ಇದರ ಪರಿಪೂರ್ಣ ಲಾಭವನ್ನು ಪಡ್ಕೊಳ್ಬೋದು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. www.ayurveda.com ಅಂತ ಹೇಳಿ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಕೂಡ ತಾವು ವಿಸಿಟ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಇದೆ. ಆರೋಗ್ಯವಾಗಿ ಬದುಕಲಿಕ್ಕೆ ಯೋಗ, ಪ್ರಾಣಾಯಾಮ, ಆಹಾರ ಪದ್ಧತಿಯನ್ನು ನಾವು ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಶರಣಾರ್ಥಿ.